ಎಲ್ಲರಿಗೂ V4 in UK Kannada ಚಾನಲ್ಗೆ ಸ್ವಾಗತ. ನಾವು UKನಲ್ಲಿ ಹೇಗೆ ದೀಪಾವಳಿ ಸೆಲೆಬ್ರೇಷನನ್ನು ನಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸೊಂದಿಗೆ ಮಾಡಿದ್ವಿ ಅಂತ ಒಂದು ಸಣ್ಣ ವಿಡಿಯೋವನ್ನು ಮಾಡಿದ್ದೇನೆ. ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರ ಮನೆಯಲ್ಲೂ ದೀಪಾವಳಿಯಿಂದ ತುಂಬಾ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಾರೆ. ದೀಪಗಳ ಹಬ್ಬ ಹೇಗೆ ಜೀವನ ಉದಯಿಸುವ ಹಬ್ಬವಾಗಿದೆ. ಹೇಗೆ ದೀಪಗಳು ಬೆಳಗುತ್ತೆ ಹಾಗೆ ಪ್ರತಿಯೊಬ್ಬರ ಜೀವನವನ್ನು ಬೆಳಗಿಸಬೇಕು. ಹಾಗೆ ಈ ದೀಪಗಳ ಹಬ್ಬಗಳನ್ನು ನಾವು ಯಾವ ರೀತಿ 2 ದಿನಗಳು ತುಂಬ ಫ್ರೆಂಡ್ಸ್ ಮತ್ತು ನಮ್ಮ ಫ್ಯಾಮಿಲಿಯೊಂದಿಗೆ ಸಂಭ್ರಮಿಸಿದಂತನ್ನು ನೋಡ್ಬೋದು. ಮಕ್ಕಳಿಗೆ ಪಟಾಕಿ ಅಂದರೆ ದೀಪಗಳ ಹಬ್ಬಗಳಲ್ಲಿ ಪಟಾಕಿ ಉರಿಸೋದಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗಿರುತ್ತೆ. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ V4 in UK Kannada ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕನ್ನಡ ವಿಡಿಯೋಗಳನ್ನು ನಾನು ಈ ರೆಡ್ಡಿಂಗ್ UKಯಿಂದ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ.
हम सभी में हर किसी के दिल में है वही, हो ज़मीं या आसमां हो, वो है हर कहीं। रोशनी रोशनी रोशनी, ये भी उसी का नाम है। ये जहां उसी का काम है। उसने बनाई सबके लिए हैप्पी दिवाली, सारे सितारे उसके लिए हैप्पी दिवाली। उसने बनाई सबके लिए हैप्पी दिवाली, सारे सितारे उसके लिए हैप्पी दिवाली। उसने कहा कि जब मैं
ದೀಪಾವಳಿಯ ಹಬ್ಬದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ನಮ್ಮ UKನಲ್ಲಿ ಅಂದರೆ ರೆಡಿಂಗ್ನಲ್ಲಿ ನಾವು ದೀಪಾವಳಿ ಸೆಲೆಬ್ರೇಷನನ್ನು ಮಾಡಿದ್ರಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ V4 in UK Kannada ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೊಸ ವಿಡಿಯೋಗಳನ್ನು ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.